Hi friends, welcome to my channel. Karimani ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಾಹಿತ್ಯನ ಮದುವೆ ಋಷಿ ಜೊತೆ ನಡೀತಾ ಇರಬೇಕಾದ್ರೆ ಕರ್ಣ ಹೇಗಾದರೂ ಮಾಡಿ ಅದನ್ನು ನಿಲ್ಲಿಸಲೇಬೇಕು ಅಂತ ಹೇಳಿ ಓಡೋಗ್ತಾನೆ. ಹೋಗಬೇಕಾದ್ರೆ ಅವನನ್ನು ರೌಡಿಗಳು ತಡೆಗಟ್ತಾರೆ. ಆದರೆ ಅವ್ರ ಜೊತೆ ಎಲ್ಲ ಫೈಟ್ ಮಾಡಿ ಮದುವೆ ಮನೆಗೆ ತಲುಪ್ತಾನೆ. ಅಷ್ಟೊತ್ತಿಗೆ ಇನ್ನೇನು ಋಷಿ ತಾಳಿ ಕಟ್ಟಬೇಕು ಅಂತ ಹೇಳಿ ನೋಡಬೇಕಾದ್ರೆ ಅವನ ಜೊತೆ ಜಗಳ ಆಡಿದಾಗ ಅವನು ಒಪ್ಪಲ್ಲ. ಆಗ ಸಾಹಿತ್ಯನು, ನೋಡು ಕರ್ಣ, ಇದು ನನ್ನ ಜೀವನ, ಒಟ್ಟು ಈ ಮದುವೆ ನಾನು ಆಗಲೇಬೇಕು, ಬಿಟ್ಬಿಡಿ ನನ್ನ ಅಂತ ಹೇಳಿದಾಗ ಈ ಕಡೆ ಋಷಿ ಕರ್ಣನೇ ಹೋಗಿ ತಾಳಿನೂ ಕಟ್ಬಿಡ್ತಾನೆ. ಆಗ ಎಲ್ಲರಿಗೂ ಶಾಕ್ ಆಗುತ್ತೆ. ವೆಂಕಿ ಅಂತೂ ಕೋಪದಿಂದ, ಇದೇನು ಮಾಡಿಬಿಟ್ಟೆ ನೀನು, ಹಾಂ ಈಗಲೇ ಹೇಳ್ತಾ ಇದ್ದೀನಿ ನೀನು ತಾಳಿ ಕಿತ್ತಾಕು ಅಂತ ಹೇಳಿದಾಗ ಈ ಕಡೆ ಸಾಹಿತ್ಯನು ಕೋಪದಿಂದ ಕರ್ಣನ ಹತ್ರ ಹೋಗಿ, ಎಂಥ ಕೆಲಸ ಮಾಡಿದ್ರಿ ಕರ್ಣ ನೀವು, ಹಾಂ ನಾನು ಹೇಳಿದ್ದೆ ತಾನೇ ನಿಮಗೆ ಮೇಲೆ ನನಗೆ ಯಾವ ರೀತಿ ಭಾವನೆ ಇಲ್ಲ ಅಂತ ಹೇಳಿದರು ನನಗೆ ತಾಳಿ ಕಟ್ಟಿದ್ರಲ್ಲ ಅಂತ ಹೇಳಿದಾಗ, ನೋಡಿ ಸಾಹಿತ್ಯ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಬ್ಲ್ಯಾಕ್ ರೋಸ್ನಿಂದ ಕಾಪಾಡಬೇಕು ಅಂತ ಹೇಳಿ ಈ ರೀತಿ ಮಾಡಿದೆ ಅಂದಾಗ, ನೀವು ಕಾಪಾಡೋಕ್ಕೆ ಯಾರು, ಹಾಂ ನಾನು ಹೇಳಿದ್ದೆ ತಾನೇ ನನ್ನ ಜೀವನ ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಂತ ಹೇಳಿ, ಆದರೂ ಯಾಕೆ ನೀವು ನನಗೆ ತಾಳಿ ಕಟ್ಟಿದ್ರಿ, ನಾನಂತೂ ಈ ಮದುವೆ ಒಪ್ಕೊಳ್ಳಲ್ಲ ಅಂತ ಹೇಳಿ ಒಂದು ಕಡೆ ಅಳ್ತಾ ಕೂತಿರ್ತಾಳೆ. ಈ ಕಡೆ ವನಜ ಅವರು ತುಂಬ ಟೆನ್ಷನಲ್ಲಿ ಆಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕರ್ಣನಿಗೆ ಫೋನ್ ಬರುತ್ತೆ. ಸಾಹಿತ್ಯ ನಡೀರಿ ಬೇಗ ಹೋಗೋಣ, ವನಜಮ್ಮ ಪಾಪಮ್ಮ ಆಸ್ಪತ್ರೆಯಲ್ಲಿದ್ದಾರೆ, ಹೋಗಲೇಬೇಕು ನಾವು ಅಂತ ಹೇಳಿದಾಗ ಈ ಕಡೆ ವನಜನಿಗೆ ಟೆನ್ಷನ್ ಆಗುತ್ತೆ. ಈ ಎಲ್ಲ ಇವಳಿಂದನೇ ಆಗಿದ್ದು, ನನ್ನ ಮಗಳಿಂದ. ಇವಳು ಮದುವೆಗೆ ಒಪ್ಕೊಂಡಿದ್ದಿದ್ರೆ ನನಗೆ ಆಸ್ತಿ ಸಿಗ್ತಾಯಿತ್ತು, ಈ ಕಡೆ ಮದುವೆನೂ ಆಗಲಿಲ್ಲ, ಏನಾದರೂ ಅವಳ ಮನೆ ಕೆಲಸದವಳು ನನ್ನ ಗುಟ್ಟು ರಟ್ಟು ಮಾಡಿದ್ರೆ ಎಲ್ಲ ಬಯಲಾಗತ್ತೆ, ನನ್ನನ್ನು ಈ ಮನೆಯಿಂದ ಆಚೆ ಹಾಕ್ತಾರೆ ಅಂತ ಹೇಳಿ ಈ ಕಡೆ ವನಜ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಈ ಕಡೆ ಸಾಹಿತ್ಯನ ಹತ್ರ ವೆಂಕಿಯವ್ರು ಬಂದು, ನೋಡು ಇದು ಮದುವೆನೇ ಅಲ್ಲ, ನಾವು ಒಪ್ಕೊಳ್ಳಲ್ಲ, ಈ ತಾಳಿ ಕಿತ್ತಾಕ್ಬಿಡು, ನಡಿ ನಾನು ನಿನಗೆ ಬೇರೆ ಹುಡ್ಗನ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ಸಾಹಿತ್ಯದಿಂದ, ಏನು ಚಿಕ್ಕಪ್ಪ ಏನು ಅಂದ್ಕೊಂಡಿದ್ದೀರಾ ನೀವು, ಹಾಂ ಯಾವಾಗ ಬೇಕಾಗ ಕರ್ಕೊಂಬಂದು ಮದುವೆ ಅಂತ ಹೇಳಿ ಕೂಡಿಸೋದು, ಯಾರನ್ನು ಬೇಕು ಅವ್ರನ್ನ ಕರ್ಕೊಂಬರೋದು, ಆದರೆ ಆಮೇಲೆ ನೋಡಿದ್ರೆ ಈ ರೀತಿ ಮಾಡ್ತೀರಲ್ಲ, ಹಾಂ ನೋಡಿ ಯಾವುದೇ ಕಾರಣಕ್ಕೂ ನಾನಂತೂ ಈ ತಾಳಿ ಎಲ್ಲ ಕಿತ್ತಾಕಲ್ಲ, ಹೋಗಲಿ ತಾಳಿ ಮಹತ್ವ ನಿಮಗೆ ಗೊತ್ತಾ, ಹಾಂ ಏನೇ ಆಗಲಿ ಈಗ ಕರ್ಣ ನನ್ನ ಗಂಡನೇ, ಆದರೆ ನನ್ನ ಮನಸ್ಸು ಒಪ್ತಾ ಇಲ್ಲ ಅಷ್ಟೇ ಅಂತ ಹೇಳಿದಾಗ ಈ ಕಡೆ ಕರ್ಣ, ಸಾಹಿತ್ಯ ಪ್ಲೀಸ್ ಬಾ ಮನೆಗೆ ಹೋಗೋಣ ಅಂತ ಹೇಳಿದಾಗ, ಸರಿ ಆಯಿತು, ಈಗೇನು ನಾನು ನಿಮ್ಮ ಜೊತೆ ಮನೆಗೆ ಬರಬೇಕು ತಾನೇ, ಬರ್ತೀನಿ, ಆದರೆ ನಾನು ಯಾವತ್ತೂ ನಿಮ್ಮನ್ನು ಗಂಡ ಅಂತ ಹೇಳಿ ಒಪ್ಕೊಳ್ಳಲ್ಲ ಅಂತ ಹೇಳಿದಾಗ, ಸರಿ ಆಯಿತು ನಡಿ ಅಮ್ಮ ಹೋಗಿ ಎಲ್ಲ ತಯಾರು ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ಅರುಂಧತಿ ವನಜ ಇಬ್ಬರಿಗೂ ಹೇಳ್ತಾನೆ. ಅವರು ಮುಂದೆ ಹೋಗಿ ಮನೆ ಹತ್ರ ಎಲ್ಲ ತಯಾರಿ ಮಾಡ್ಕೊತಾರೆ. ಹಾಗೆ ಅರುಂಧತಿ ಅಂತೂ ಮನಸ್ಸಲ್ಲಿ, ಸಾಹಿತ್ಯ ನಾನು ಅಷ್ಟೆಲ್ಲ ಹೇಳಿದ್ರು ನೀನು ಕೇಳಲಿಲ್ಲ, ಅಂತೂ ಇಂತೂ ನನ್ನ ಮಗನ ನೀನು ಮದುವೆ ಆಗೇ ಹೋಗ್ಬಿಟ್ಟೆ, ನಾನು ಯಾವತ್ತೂ ನಿನ್ನ ನನ್ನ ಮನೆ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿ ಮನಸ್ಸಲ್ಲೇ ಹೇಳ್ಕೊಳ್ತಾ ಇರ್ತಾರೆ. ಈ ಕಡೆ ಸಾಹಿತ್ಯ ತನ್ನ ಗಂಡನ ಜೊತೆ ಅವರ ಅತ್ತೆ ಮನೆಗೆ ಕಾಲಿಡುತ್ತಾ ಇದ್ದಾಳೆ. ಮುಂದೆ ಅವಳ ಜೀವನ ಹೇಗಿರುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.